Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್.
ಇನ್ನು ಮುಂದಿನ ಹಂತದಲ್ಲಿ ನಾವು ಯೋಗ ಚಿಕಿತ್ಸೆಯ ಸಿದ್ಧಾಂತಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಯೋಗ ಚಿಕಿತ್ಸೆ ಎಂದರೇನು ಎಂಬುದನ್ನು ತಿಳಿಯೋಣ. ಯೋಗ ಚಿಕಿತ್ಸೆಯು ಯೋಗದ ತತ್ವಗಳು ಮತ್ತು ತಂತ್ರಗಳನ್ನು ಹೊಂದಿದ್ದು, ವೈಜ್ಞಾನಿಕ ಮತ್ತು ಚಿಕಿತ್ಸಾತ್ಮಕ ವಿಧಾನಗಳ ಮೂಲಕ ಯೋಗದ ಅಭ್ಯಾಸವನ್ನು ಬಳಸಿ ವ್ಯಕ್ತಿಯ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯವನ್ನು ಉತ್ತಮಗೊಳಿಸುವ ಪ್ರಕ್ರಿಯೆ. ಇದು ಪ್ರಾಣಾಯಾಮ, ಆಸನ, ಧ್ಯಾನ, ಮಂತ್ರೋಚ್ಚಾರಣೆ, ಶರೀರ ಶುದ್ಧೀಕರಣ ಕ್ರಿಯೆಗಳು ಅಂದರೆ ಷಟ್ಕರ್ಮ ಮತ್ತು ಜೀವನ ಶೈಲಿಯ ಬದಲಾವಣೆಯ ಮೂಲಕ ರೋಗ ನಿರ್ವಹಣೆ ಮಾಡುವಂತಹ ಚಿಕಿತ್ಸೆ ಇದಾಗಿದೆ. ಯೋಗ ಚಿಕಿತ್ಸೆಯು ಕೆಲವು ಪ್ರಮುಖ ತತ್ವಗಳ ಮೇಲೆ ಆಧಾರಿತವಾಗಿದೆ. ಮೊದಲನೆಯದು ಸಮಗ್ರ ಚಿಕಿತ್ಸಾ ವಿಧಾನ. ಯೋಗ ಚಿಕಿತ್ಸೆ ಒಬ್ಬ ವ್ಯಕ್ತಿಯ ಶರೀರ, ಮನಸ್ಸು ಮತ್ತು ಆತ್ಮ ಎಂಬ ಮೂರು ಆಯಾಮಗಳನ್ನು ಸಮತೋಲನಗೊಳಿಸುವ ಪ್ರಯತ್ನ ಮಾಡುತ್ತದೆ. ಎರಡನೆಯದು ಆಸನಗಳು. ಯೋಗಾಸನಗಳು ಶರೀರದ ಅಂಗಾಂಗಗಳಿಗೆ ಶಕ್ತಿ ನೀಡುತ್ತವೆ, ರಕ್ತ ಪರಿಚಲನೆ ಸಮಗ್ರವಾಗಿ ನಡೆಯುತ್ತದೆ ಮತ್ತು ಅನೇಕ ಕಾಯಿಲೆಗಳ ವಿರುದ್ಧ ರಕ್ಷಣೆಯನ್ನು ಒದಗಿಸುತ್ತದೆ. ಉದಾಹರಣೆಗೆ ಮಧುಮೇಹ ನಿಯಂತ್ರಣಕ್ಕೆ ತರಲು ವಕ್ರಾಸನ, ಅರ್ಧಮತ್ಸ್ಯೇಂದ್ರಾಸನ, ಧನುರಾಸನ ಇನ್ನು ಅನೇಕ ಆಸನಗಳು ಉಪಯುಕ್ತವಾಗಿವೆ. ಮೂರನೆಯದು ಪ್ರಾಣಾಯಾಮ. ಪ್ರಾಣಾಯಾಮ ಎಂಬುದು ಯೋಗದಲ್ಲಿ ಅತ್ಯಂತ ಪ್ರಮುಖವಾದ ಘಟಕವಾಗಿದ್ದು, ಇದು ಉಸಿರಾಟದ ನಿಯಂತ್ರಣ ಮತ್ತು ಜೀವಶಕ್ತಿಯ ಪ್ರಭಾವವನ್ನು ಹೆಚ್ಚಿಸಲು ಬಳಸುವ ತಂತ್ರವಾಗಿದೆ. ಪ್ರಾಣ ಎಂದರೆ ಜೀವಶಕ್ತಿ ಮತ್ತು ಆಯಾಮ ಎಂದರೆ ನಿಯಂತ್ರಣ. ಪ್ರಾಣಾಯಾಮವೆಂದರೆ ಜೀವಶಕ್ತಿಯ ನಿಯಂತ್ರಣ ಮತ್ತು ಸಮತೋಲನ. ಯೋಗ ಚಿಕಿತ್ಸೆಯಲ್ಲಿ ಪ್ರಾಣಾಯಾಮದ ಪಾತ್ರ ಅತ್ಯಂತ ಮಹತ್ವವಾಗಿದೆ. ಹೇಗೆಂದರೆ, ಪ್ರಾಣಾಯಾಮದಿಂದ ಆಮ್ಲಜನಕವು ಸರಿಯಾಗಿ ಹರಡುವಂತೆ ಮಾಡುತ್ತದೆ. ಅಸ್ತಮಾ, ಬ್ರಾಂಕೈಟಿಸ್, ಸೈನಸಿಟಿಸ್ ಮುಂತಾದ ಉಸಿರಾಟ ಸಂಬಂಧಿತ ಸಮಸ್ಯೆಗಳಿಗೆ ಇದು ಸಹಕಾರಿ. ಪ್ರಾಣಾಯಾಮವು ಮಾನಸಿಕ ಒತ್ತಡ ಮತ್ತು ಆತಂಕ ಕಡಿಮೆ ಮಾಡುತ್ತದೆ ಹಾಗೂ ನಿಯಂತ್ರಿತ ಉಸಿರಾಟದ ಮೂಲಕ ನಾಡೀಮಂಡಲ ಸಮತೋಲನಕ್ಕೆ ಬರುತ್ತದೆ. ಇದು ಮಾನಸಿಕ ಒತ್ತಡವನ್ನು ತಗ್ಗಿಸಲು ಸಹಾಯ ಮಾಡುತ್ತದೆ. ಅನಿದ್ರೆ, ಕಳವಳ ಮತ್ತು ಒತ್ತಡ ನಿವಾರಣೆಗೆ ಇದು ಉಪಯೋಗವಾಗುತ್ತದೆ. ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರಾಣಾಯಾಮದಿಂದ ಮೆದುಳಿಗೆ ಹೆಚ್ಚಿನ ಆಮ್ಲಜನಕ ಸಿಗುವುದರಿಂದ ಸ್ಮರಣಶಕ್ತಿ, ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಾಲ್ಕನೇದು ಯೋಗನಿದ್ರಾ. ಯೋಗನಿದ್ರೆಯು ಆಳವಾದ ವಿಶ್ರಾಂತಿಯನ್ನು ನೀಡುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಐದನೇದು ಮುದ್ರೆಗಳು. ಕೈಗಳ ಮೂಲಕ ಮಾಡುವ ಮುದ್ರೆಗಳು ದೇಹದ ಶಕ್ತಿಯನ್ನು ಸಮತೋಲನಗೊಳಿಸುತ್ತವೆ. ಆರನೇದು ಮನಸ್ಸಿನ ಸಮತೋಲನ. ಯೋಗ ಮನಸ್ಸನ್ನು ಶಾಂತಗೊಳಿಸುವುದರ ಜೊತೆಗೆ ದೇಹದ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಧ್ಯಾನ ಮತ್ತು ಧಾರಣೆಯ ಮೂಲಕ ಮಾನಸಿಕ ಒತ್ತಡವನ್ನು ತಗ್ಗಿಸುತ್ತದೆ. ಏಳನೆಯದು ನಿರಂತರ ಅಭ್ಯಾಸ ಮತ್ತು ಶಿಸ್ತು. ಯೋಗ ಚಿಕಿತ್ಸೆ ಯಶಸ್ವಿಯಾಗಿ ನಡೆಯಲು ನಿಯಮಿತ ಅಭ್ಯಾಸ ಅಗತ್ಯ. ಶಿಸ್ತಿನ ಜೀವನ ಶೈಲಿ ಮತ್ತು ನಿಯಂತ್ರಿತ ಮನೋಭಾವ ಅಗತ್ಯವಿರುತ್ತದೆ. ಎಂಟನೆಯದು ಆಹಾರ ಪದ್ಧತಿ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.